ಹೆಂಗಿನ ಹೆಣ್ಮಕ್ಳು ನಮ್ಮ ತಾಯಂದಿರು ಕಾಂಗ್ರೆಸ್ ಪಕ್ಷಕ್ಕೆ ಮೋಸವೇ ಮಾಡುವುದಿಲ್ಲ, ಸಾಧ್ಯವೇ ಇಲ್ಲ. I believe them. ಅದಕ್ಕೋಸ್ಕರ ನಾನು ಈ ಒಂದು ಪಕ್ಷ ನೋಡ್ರಿ, ಇಂದಿರಾ ಗಾಂಧಿಯವರ ಕಾಲದಲ್ಲಿ, ಇಂದಿರಾ ಗಾಂಧಿಯವರ ಒಂದು ಕಾಲದಲ್ಲಿ ಸ್ವತಂತ್ರ ಭಾರತದ ಮಹಿಳೆ, ನಿಮ್ಮಂಗೆ ಹೆಣ್ಮಗಳು ಹೆಣ್ಮಗಳು ತನ್ನ ಪ್ರಾಣವನ್ನೇ ಕೊಟ್ಟು ದೇಶಕ್ಕೋಸ್ಕರ. ಗುಂಡಿನ ಸುರಿಮಳೆ ಆಯಿತು. ಸಿಕ್ಕುರನ್ನ ಪ್ರತ್ಯೇಕ ರಾಷ್ಟ್ರ ಮಾಡಿಕೊಂಡಾಗ ಎದೆ ಕೊಟ್ಟು ನಿಂತು ತನ್ನ ಸೈನ್ಯವನ್ನು ಕಳಿಸಿ ಕೊನೆಗೆ ಆಕೆಯ ಮೇಲೆ ಗುಂಡಿಟ್ಟು ಹಾರಿಸಿ ಕೊಂದ್ರು. ಶ್ರೀಲಂಕಾದ ಒಂದು ಒಂದು ಆ, ಪ್ರಾದೇಶಿಕ ಸಮಸ್ಯೆಗೋಸ್ಕರ ರಾಜೀವ್ ಗಾಂಧಿಯವರನ್ನು ಕೂಡ ಕೊಲೆ ಮಾಡಲಾಯಿತು. ಯಾರಾದರೂ ಬೇರೆ ಬೇರೆ ಪಕ್ಷದವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಾರೇನ್ರಿ? ಯಾರು ಕೊಡ್ಲಿಲ್ಲ. ರಾಜಕಾರಣ ಮಾಡ್ತಾರೆ, ಆದ್ರೆ ಪ್ರಾಣ ಕೊಟ್ಟವ್ರು ಯಾರು? ಸ್ವತಂತ್ರ ಭಾರತದ ನೇತೃತ್ವವನ್ನು ವಹಿಸಿಕೊಂಡು ಸ್ವತಂತ್ರ ಪೂರ್ವದಲ್ಲಿ ಒಂದು ಒಂದು ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಿರ್ತಕ್ಕಂಥ ಏಕೈಕ ಪಕ್ಷ ಕಾಂಗ್ರೆಸ್ ಆಗಿತ್ತು ಅನ್ನೋದನ್ನ ಮರಿಬಾರ್ದು. ಈಗ ಮೋದಿಜಿಯವರು, ಓಕೆ, ಮೋದಿಜಿಯವರು trump card is a trump card. ಹೋಗ್ಲಿ, ಏನೋ ಒಂದು ಸಂಸಾರ ಇಲ್ಲ, ಮಕ್ಕಳಿಲ್ಲ, ಹೆಂಡ್ರಿಲ್ಲ, ಏನೋ ಏನೋ ಮಾಡ್ಕೊಂಡಿಲ್ಲ ಅಂತ ಅನ್ನೋದಾದ್ರೆ, ಒಬ್ಬ ಮನೆಗ ಒಂದು ಹತ್ತು ಹದಿನೈದು ಮಂದಿ ಮಕ್ಳು ಇರ್ತಾರ. ಎಲ್ಲರೂ ಕಳುವು ಮಾಡಿ ಎಲ್ಲೆಲ್ಲೋ ತಂದು ಹಾಕ್ತಿರ್ತಾರ. ಏನ್ ನಿಮ್ಮ ಅಪ್ಪ ಪಾಡನ, ನೀವು ಕಳ್ಳ. ಹಿಂಗಾಗಿದೆ ನಮ್ಮ ಪರಿಸ್ಥಿತಿ. ಎಲ್ಲದಕ್ಕೂ ಮೋದಿ. ಏನ್ ರಾಜಕಾರಣಕ್ಕೂ ಮೋದಿ, ಎಲ್ಲದಕ್ಕೂ ಮೋದಿ. ನಮ್ಮಪ್ಪ ಪಾಡನ, ನಮ್ಮಪ್ಪ ಚಲೋನ, ನಾವು ಕಳ್ಳರು, ನಮ್ಮಪ್ಪ ಚಲೋನ, ನಾವು ಕಳ್ಳರು, ನಾವು ಕಳ್ಳರಿರ್ಬೋದು, ನಮ್ಮಪ್ಪ ಚಲೋನ. ಅದಕ್ಕೆ ಅವನ ಹೆಸರಿಂದ ಓಟ್ ಕೊಡ್ರಿ, ಅವನ ಹೆಸರಿಗೆ ಓಟ್ ಕೊಡ್ರಿ ಅಂತ ಎಲ್ಲರೂ ಮೋದಿನ. ಎಲ್ಲಿರಿ ನೀವು ಚಲೀರಿ? ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿ ನಮ್ ಕಣ್ಣೆದುರಿಗೆ ಆಯ್ತು, ನಮ್ ಕಣ್ಣೆದುರಿಗೆ ಮಾಡಿದ್ರಿ. ಅದೇ ದುಡ್ಡಿನ ಒಂದು ದರ್ಪದಿಂದ ನಾನ್ ಬಯಸ್ತೀನಿ, ಸುರಪುರ ತಾಲೂಕಿನಾಗ ನೀವು ನಮ್ಗೆ ಒಡ್ರಿ ಪರವಾಗಿಲ್ಲ, ಬಡಿಗಳಿಂದ ಹೊಡೆದು ಪರವಾಗಿಲ್ಲ, ಅನುಭವಿಸ್ತೀವಿ. ಆದ್ರೆ ನಿಮಗೆ ನಾವು ಕೈ ಎತ್ತಂಗಿಲ್ಲ. ನಮಗೆ ಶಾಂತಿ ಬೇಕು, ನೆಮ್ಮದಿ ಬೇಕು, ನೆಮ್ಮದಿ ಬೇಕು. ನಮ್ಗೆ ಒಡ್ರಿ ಪರವಾಗಿಲ್ಲ, ನಮಗೆ ಪ್ರಚಾರ ಮಾಡಕ್ ಬಿಡ್ರಿ. ನಿಮ್ ಕೂಡ ನಾವು ಜಗಳ ಆಡಕ್ ತಯಾರಿಲ್ಲ. ನಾವು ನ್ಯಾಯಯುತವಾದ ರಾಜಕಾರಣ ಮಾಡ್ಬೇಕಂತ ಬಂದೀವಿ. ಕಾಂಗ್ರೆಸ್ ಮಹಾನ್ ನೇತಾರ, ನಮಗೆ ಅತನೇ ನೇತಾರ, ಈ ತಾಲೂಕಿನ ಮಹಾನ್ ವ- ವ್ಯಕ್ತಿತ್ವದ ರಾಜ ವೆಂಕಟಪ್ಪನವರ ಸಲುವಾಗಿ ನಮ್ಗೆ ಒಡ್ರಿ ಪರವಾಗಿಲ್ಲ, ನಿಮಗೆ ನಾವು ಹೊಡೆಯಂಗಿಲ್ಲ. ಅದಕ್ಕೋಸ್ಕರ ಶಾಂತಿಯಿಂದ ರಾಜಕಾರಣ ಮಾಡ್ತಕ್ಕಂಥ ಇಲ್ಲಿದ್ದೀವಿ ನಾವು ಎಲ್ಲರೂ. ನಮಗೇನು ಬೇಕಾಗಿಲ್ಲ ಜಗಳ. ಹೊಡೆದಾದ್ರೆ ಹೊಡೆದೋಗ್ರಿ, ಆದ್ರೆ ನಮಗ ರಾಜಕಾರಣ ಬೇಕು. ನಾವು ಗೆದ್ದೆ ಗೆತ್ತೀವಿ. ಈ ಒಂದು ಕಾರಣದಿಂದ ಮುಗ್ಧ ಹಸುಳೆ ಅಂತಿರುವ ಮ- ಶ್ರೀ ರಾಜ ವೇಣುಗೋಪಾಲ್ ನಾಯಕ್ ಗ್ಯಾರಂಟಿ ಇವತ್ತು ಮೂವತ್ ನಲವತ್ತು ಸಾವಿರ ರೂಪಾಯಿ, ನಲವತ್ತು ಸಾವಿರ ಓಟಿನಿಂದ ಗೆದ್ದೇ ಗೆತ್ತಾರೆ ಅಂತಕ್ಕಂಥ ಒಂದು ಒಂದು ದೇವರ ಒಂದು ಆಶೀರ್ವಾದದಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನು ದೊಡ್ಡ ಗಣ್ಯರಿದ್ದಾರೆ, ನಾನೇನು ಅಷ್ಟು ಬಲ್ಲವನಲ್ಲ, ಇಲ್ಲಿ ಹಿರಿಯರು ಮಾತಾಡ್ತಾರೆ. ದಯವಿಟ್ಟು ಆ ಒಂದು.
ಎರಡು ಹಲವಾರು ವಿಚಾರಗಳನ್ನು ಮಾತಾಡೋರಂದ್ರೆ ಅವ್ರಿಗೆ ಕೊಡ್ತೀನಿ. ಎಲ್ಲ ತಾಯಂದರಿಗೆ.